ಅಪ್ರಾಪ್ತೆಯನ್ನ ಅಪಹರಿಸಿರುವ ಕುರಿತು ತಂದೆ ಉಳ್ಳಾಲ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿರುವ ದೂರಿನಂತೆ ಪ್ರಮುಖ ಆರೋಪಿ ಸೇರಿದಂತೆ ಆತನಿಗೆ ಸಹಕರಿಸಿದ ದಂಪತಿ ವಿರುದ್ಧ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ದೇರಳಕಟ್ಟೆ ಸಮೀಪದ ರೆಂಜಾಡಿ ನಿವಾಸಿ ಮೊಹಮ್ಮದ್ ಶಹಬಾಜ್ 27 ವರ್ಷದ ಬಾಲಕಿ ಅಪಹರಿಸಿದ ಪ್ರಮುಖ ಆರೋಪಿ. ಅಪ್ರಾಪ್ತಿಯನ್ನ ಆಕೆಯ ಮನೆಯಿಂದ ಅಪಹರಿಸಲು ಶಹಬಾಜ್ಗೆ ಸಹಕರಿಸಿದಂತಹ ಕೊಣಾಜೆ ನಿವಾಸಿಗಳಾದ ಅಮೀರ್ ಸುಹೈಲ್, ನಿಶಾ ದಂಪತಿ ಪೊಲೀಸರು ಬಂಧಿಸಿದ್ದಾರೆ. ಕಳೆದ ಜುಲೈ 5ರಂದು ಸಂಜೆ 4 ಗಂಟೆಗೆ ಉಳ್ಳಾಲ ಠಾಣಾ ವ್ಯಾಪ್ತಿಯ ಬಾಡಿಗೆಯ ಮನೆಯಲ್ಲಿ ನೆಲೆಸಿದ್ದ ಮುಸ್ಲಿಂ ವ್ಯಕ್ತಿಯೋರ್ವರ ಅಪ್ರಾಪ್ತ ಮಗಳು ಮನೆಯಿಂದ ಹೊರ ಹೋದವಳು ಹಿಂತಿರುಗಿರಲಿಲ್ಲ. ಈ ಬಗ್ಗೆ ವ್ಯಕ್ತಿಯು ಉಳ್ಳಾಲ ಠಾಣೆಯಲ್ಲಿ ಅಪಹರಣ ದೂರನ್ನ ದಾಖಲಿಸಿದ್ರು. ಶಹಬಾಜ್ ಬಾಲಕಿಯನ್ನ ಹಿಂದೆಯೂ ಕರೆದೊಯ್ದಿದ್ದು ಮತ್ತೆ ಮತ್ತೆ ಬಾಲಕಿಯನ್ನ ಮಾತನಾಡಿಸಲು ಬರ್ತಾ ಇದ್ದ. ಮನೆಗೆ ಬರ್ತಾ ಇದ್ದ ಆರೋಪಿ ವಿರುದ್ಧ ಪೋಷಕರು ಗದರಿಸಿದ್ರು. ಇದರಿಂದ ಶಹಬಾಜ್ನೇ ಅಪ್ರಾಪ್ತಿಯನ್ನ ಅಪಹರಿಸಿರುವುದಾಗಿ ದೂರಿನಲ್ಲಿ ತಿಳಿಸಿದಂತೆ ಪೊಲೀಸರು ಆರೋಪಿಯನ್ನ ಬಂಧಿಸಿ ಆತನಿಗೆ ಸಹಕರಿಸಿದ ದಂಪತಿಯನ್ನ ಬಂಧಿಸಿದ್ದಾರೆ. ಬಾಲಕಿಯನ್ನ ವೈದ್ಯಕೀಯ ಪರೀಕ್ಷೆಗೆ ಒಳಪಡಿಸಿದ್ದಾರೆ. ಪೋಕ್ಸೋ ಕಾಯ್ದೆಯಡಿ ಮೂವರನ್ನ ಬಂಧಿಸಲಾಗಿದೆ.